ಒಂಬತ್ತು ಗಂಟೆಗೆ ಬಂದಿದ್ದೀವಿ ಮಾತಾಡ್ತಾನೆ ಇದ್ದೀವಿ ಸ್ವಲ್ಪ ನಾವು ನಮ್ಗೆಲ್ಲ ಹಳೇ ಪರಿಚಯ ಸ್ನೇಹದಲ್ಲೂ ಆ ಮತ್ತೆ ಕೆಲ್ಸದಲ್ಲೂ ಯಾಕಂದ್ರೆ ಎಲ್ಲರ ಜೊತೆ ಮೂರ್ ಮೂರ್ ನಾಲ್ಕು ನಾಲ್ಕು ಸಿನ್ಮಾ ಮಾಡಿದ್ವಿ ಇಬ್ಬರ ಜೊತೆ ಫಸ್ಟ್ ಸಿನ್ಮಾ ಇಪ್ಪತ್ನಾಲ್ಕನೇ ಇಪ್ಪತ್ ನಾಲ್ಕನೇ ತಾರೀಕು ಎಲ್ಲರೂ ಹೇಳಿದ್ದಾರೆ ಚಿತ್ರದ ಬಗ್ಗೆ ಆಲ್ರೆಡಿ ಇಪ್ಪತ್ನಾಲ್ಕನೇ ತಾರೀಕು ಬಿಡುಗಡೆ ಆಗ್ತಿದೆ ದಯಮಾಡಿ ಎಲ್ಲರೂ ದಯಮಾಡಿ ಎಲ್ಲರೂ ನಮ್ಮ ಚಿತ್ರಕ್ಕೆ ಸಹಕರಿಸಿ ಬೆಂಬಲಿಸಿ ಇಪ್ಪತ್ನಾಲ್ಕನೇ ತಾರೀಕು ಬರ್ತಾ ಇದೆ ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ಬಂದು ನಮ್ಮ ಸಿನಿಮಾ ನೋಡಿ ನಮ್ಮ ತಂಡಕ್ಕೆ ಹರಿಸಿ ಆಶೀರ್ವದಿಸಿ ಥ್ಯಾಂಕ್ ಯು ವಾಗ್ಲು ಮಾಡಿರ್ತೀವಿ ತರ್ಲೆ ಟೀಮ್ ಒಂದು ಅಮಾಯಕರಲ್ಲಿ ಉಟ್ಕೊಳ್ಳುವಂತ ಒಂದು ಸಣ್ಣ ಪುಟ್ಟ ತರ್ಲೆಗಳು ಆತರದ್ದು ಸೊ ತರ್ಲೆ ತರ್ಲೆಗೆ ನಾ ನನಗೆ ಇಲ್ಲಿ ಇನ್ನೇನ್ ಡಿ ಸಿ ಕ್ಯಾರೆಕ್ಟರ್ ಕೊಡ್ತಾರೆ ಸರ್ ತರಲೆ ಕ್ಯಾರೆಕ್ಟರ್ ಸೊ ಇಡೀ ಸಿನಿಮಾದಲ್ಲಿ ತರ್ಲೆಗೇನು ಮೋಸ ಇಲ್ಲ ಎಲ್ಲಾನು ಇದೆ ಅವಾಗವಾಗ ಅವಾಗ ಸರ್ಪ್ರೈ ಸರ್ಪ್ರೈಸ್ ಎಲ್ಲಿ ಇರುತ್ತೆ ಅವಾಗ ಭಯ ಉಡಿಸುತ್ತೆ ಅವಾಗ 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 ಆದಷ್ಟು ನಗ್ಸುತ್ತೆ ಇನ್ ಸ್ವಲ್ಪ ಚಂದ ಕಾಣಿಸ್ಬೇಕು ಅಂದ್ರೆ ಅವಾಗ ಅವಾಗವಾಗ ಕಾಣಿಸ್ತಿರ್ತಾರೆ ಸೊ ಎಲ್ಲನೂ ಸೇರಿರುವಂತ ಒಂದು ಫ್ಯಾಮಿಲಿ ನೋಡೋ ಚಿತ್ರ ಇಲ್ಲ ಸರ್ ಒಂದ್ಸಲ ಬಂದಿರೋದಕ್ಕೆ ಒಂದು ವಾರ ಪ್ರಾಕ್ಟೀಸ್ ಮಾಡಿದ್ದೀನಿ ಅವಾಗ ಅವಾಗ ಬಂದಿದ್ರೆ ಇಲ್ಲ ಒಂದೇ ಸಲ ಸರ್ ಅದು ಕ್ಲೈಮ್ಯಾಕ್ಸ್ ಅಲ್ಲಿ ಬರೋದ ಅಲ್ಲ ಎಲ್ಲ ಒಟ್ಟಿಗೆ ಇದ್ವಲ್ಲ ಎಲ್ಲ ಒಟ್ಟಿಗೆ ಇದ್ವಿ